ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇವತ್ತಿನ ಹೊಸ ವಿಷಯ ಶುಂಠಿ ಮಾರ್ಕೆಟ್ ಬೆಲೆ ಏನೈತಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಒಳ್ಳೆ ಮಾಹಿತಿ. ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಪ್ರತಿ ಯಶವಂತಪುರದಲ್ಲಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ 2800 ರೂಪಾಯಿಂದ 3400 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 3200, 3350 ಈ ರೀತಿ ಇದೆ. ಮತ್ತು ಒಂದು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4300 ರೂಪಾಯಿಂದ 5000 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ಮಾರಾಟ ಆಗಿದೆ. ಹರಾಜದಲ್ಲಿ ಟೆಂಡರ್ ಆಗಿದೆ. ಮಧ್ಯಮ ನೋಡೋದಾದರೆ 4550, 4700, 4900 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರ್ಕೆಟ್, Ginger market. Ginger ಅಂದರೆ ಇದು ಇಂಗ್ಲೀಷದಲ್ಲಿ, ಮತ್ತು ಹಿಂದಿಯಲ್ಲಿ ನೋಡೋದಾದರೆ अदरक रेट, आज का दिन का अदरक रेट ऐसा हो गया, आज का ರೇಟ್ ये ರೇಟ್ हो गए. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಹಿಮಾಚಲ Ginger rate ಪ್ರತಿ 60 ಕೆಜಿಗೆ ನೋಡೋದಾದರೆ 2000 ರೂಪಾಯಿಂದ 2500 ರೂಪಾಯಿ ತನಕ ಇವತ್ತು ಮಾರಾಟ ಟೆಂಡರ್ ಆಗಿದೆ. ಮಧ್ಯಮ ನೋಡೋದಾದರೆ 2350, 2400 ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3600ರಿಂದ 4600, 4650 ರೂಪಾಯಿ ತನಕನೂ ಇವತ್ತು ಮಾರಾಟ ಆಗಿದೆ. ಏನಪ್ಪ ಈ ಥರ ರೇಟ್ ಇವನು ಮಾಡ್ತಾ ಇದ್ದಾನಂದರೆ, ನಮ್ಮ ಫ್ರೆಂಡ್ ಇದ್ದಾನೆ ಶಿವಮೊಗ್ಗದಲ್ಲಿ, ಅವನು ಅಪ್ಲೋಡ್ ಮಾಡಿ ನನಗೆ ವಿಡಿಯೋ ಮುಖಾಂತರ ನನಗೆ ತಿಳಿಸ್ತಾನೆ ವಾಟ್ಸಾಪ್ ಮುಖಾಂತರ. ಹಾಗೆ ಮತ್ತು ರೆಗೋಡಿ Ginger rate ನೋಡೋಣ ಬನ್ನಿ. ಹಿಮಾಚಲ ಆಯಿತು, ಈಗ ರೆಗೋಡಿ ಪ್ರತಿ 60 ಕೆಜಿಗೆ ನೋಡೋದಾದರೆ 2200ರಿಂದ 2600 ರೂಪಾಯಿ ತನಕ ಮಾರಾಟ ಆಗಿದೆ ನೋಡಿ ಸ್ನೇಹಿತರೆ, ಇವತ್ತಿನ Ginger rate. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3350ರಿಂದ 4400 ರೂಪಾಯಿ ತನಕ ಇವತ್ತು ಪ್ರತಿ ಕ್ವಿಂಟಲ್ಗೆ ಈ ರೇಟ್ ಆಗಿದೆ. 3600 ಮಧ್ಯಮ ಬೆಲೆ, 4000, 4150 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತು Ginger rate, अदरक रेट. आज का दिन का अदरक रेट 5000 तक हो गए. पूर्ति वीडियो देखेंगे तो बहुत अच्छा हो गए आप लोग को. Thank you. ನೋಡಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡೋದಾದರೆ 4800, 4900, 5000, 4600 ರೂಪಾಯಿ ತನಕನೂ ಒಂದು ಪ್ರತಿ ಕ್ವಿಂಟಲ್ಗೆ ಈ ರೇಟ್ ಆಗಿದೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ. ಒಳ್ಳೆಯ ಮಾಹಿತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಮತ್ತೆ ಬೇರೆ ಕಡೆಗೆ ರೇಟ್ ಕೇಳುವ ಹವ್ಯಾಸ ಇದ್ದರೆ ಕಮೆಂಟ್ ಮಾಡಿ. Thank you, bye.